ಕೊಡಗು ಪ್ರವಾಸಿಗರ ಪಾಲಿನ ಸ್ವರ್ಗ. ಪ್ರವಾಸಿಗರನ್ನು ಆಕರ್ಷಿಸುವ ಕೊಡಗಿನ ತಾಣಗಳಲ್ಲಿ ಇರ್ಪು ಜಲಪಾತ ಕೂಡ ಒಂದು. ಹಸಿರ ಸಿರಿಯ ನಡುವೆ ಬಳುಕುತ್ತಾ ಬಾಗುತ್ತಾ ಸಾಗುವ ಈ ಜಲಪಾತದ ಸುಂದರ ನೋಟವೇ ಅದ್ಭುತ. ಸದ್ಯ ಕೊಡಗಿನಲ್ಲಿ ಮಳೆ ಅಬ್ಬರಿಸಿದ ಪರಿಣಾಮ ಬೆಟ್ಟ ಗುಡ್ಡಗಳ ನಡುವೆ ಹೆಬ್ಬಂಡೆಗಳ ಮೇಲೆ ಜಲಪಾತಗಳೆಲ್ಲವೂ ಹಠಕ್ಕೆ ಬಿದ್ದಂತೆ ಧುಮ್ಮಿಕ್ಕಲಾರಂಭಿಸಿವೆ. ಮಡಿಕೇರಿಯಿಂದ ಎಂಬತ್ತೈದು ಕಿಲೋಮೀಟರ್ ದೂರದಲ್ಲಿರುವ ಇರ್ಪು ಜಲಪಾತಕ್ಕೆ ಮಡಿಕೇರಿ ಕಡೆಯಿಂದ ಬರುವವರು ಮೂರ್ನಾಡು, ವಿರಾಜಪೇಟೆ, ಗೋಣಿಕೊಪ್ಪ, ಶ್ರೀಮಂಗಲ ಮೂಲಕ ಹಾಗೂ ಮೈಸೂರಿನಿಂದ ಹುಣಸೂರು, ಪಂಚವಳ್ಳಿ, ಗೋಣಿಕೊಪ್ಪ ಮೂಲಕ ಅಲ್ಲದೆ ಹುಣಸೂರು, ನಾಗರಹೊಳೆ ಕುಟ್ಟದ ಮೂಲಕವೂ ಬರಬಹುದಾಗಿದೆ.
ಈಗ ಫಿಶಿಂಗ್ ಮಾಡಿದಾರಲ್ಲ, ಅದು ಒಳ್ಳೇದಂತ ಮಾಡಿ. ತುಂಬಾ ಜಲಪಾತದ ಅಪಾಯ ಆಗ್ತಾ ಇದೆ. ಇದು ಒಂದೇ ಚಾನಲ್ ಇತ್ತು ಸರಿಯಾಗಿ. ಅಲ್ಲಲ್ಲ, ಇದು ಚಾನಲ್ ಲೆಕ್ಕ ಬರುದಿಲ್ಲ. ಬರುತ್ತೆ, ಬರುತ್ತೆ.